JJM ಕಾಮಗಾರಿಯಿಂದ ಗ್ರಾಮಸ್ಥ ಮನೆ ಬಿಟ್ಟು ಗುಡಿ ಗೋಪುರಗಳಲ್ಲಿ ವಾಸವಾಗಿದ್ದಾನೆ. ಬೀದರ್ ಜಲ್ ಜೀವನ ಮಿಷನ್ ಯೋಜನೆಯಡಿಯಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿದ ಗ್ರಾಮ ಇದೀಗ ಒಂದು ಕಡೆ ಪೂರ್ಣಗೊಳ್ಳದೆ ಇನ್ನೊಂದು ಕಡೆ ನಿಲ್ಲಿಸದೆ ಜನರಿಗೆ ಆತಂಕ ತಂದಿದೆ. ಹೌದು, ಬೀದರ್ ಜಿಲ್ಲೆ ಔರಾದ ತಾಲೂಕು ಚಿಮ್ಮೆಗಾವ್ ಗ್ರಾಮ ಪಂಚಾಯತ ಚಿಮ್ಮೆಗಾವ್ JJM ಕಾಮಗಾರಿ ಆರು ತಿಂಗಳಾಯಿತು ಪ್ರಾರಂಭಗೊಂಡಿದೆ. ಆದರೆ ಪ್ರಾರಂಭ ಹಿನ್ನೆಲೆ ಅದನ್ನ ಅಲ್ಲಿಗೆ ಬಿಟ್ಟು ಪರಾರಿಯಾಗಿದ್ದಾರೆ. ಯಾರು ಒಬ್ಬರು ಸಹ ಪುನಃ ಬಂದು ನೋಡಲು ಮುಗಿಸಲು ಬರುವುದಿಲ್ಲ. ಅದರಿಂದ ಮನೆಯ ಹಿಂದೆ ಆಗಲಿರುವ ಗುಂಡಿಗಳು ಹಾಗೇ ಇದ್ದವೆ. ಅದರಿಂದ ಹಾಡು ಹೋಗುವ ಪೈಪ್ ಕೂಡ ಓಪನ್ ಆಗಿ ಇಟ್ಟಿದ್ದಾರೆ. ಅದರಿಂದ ನೀರು ಸೋರುವಿಕೆಯಾಗಿ ಪರಿಣಾಮ ಅಕ್ಕಪಕ್ಕದ ಮನೆಯಲ್ಲಿ ನೀರು ಹೊಕ್ಕಿ ಜನರಿಗೆ ಅವರ ಮನೆಯಲ್ಲಿ ಮಲಗು ಆಗುತ್ತಿಲ್ಲ. ತನ್ನ ಮನೆಗಳು ಬಿಟ್ಟು ದೇವಸ್ಥಾನ ಪಂಚಾಯತ್ ಕಟ್ಟಿಗಳಲ್ಲಿ ವಾಸ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಸುಮಾರು ಸರಿ ಅಧಿಕಾರಿಗಳಿಗೆ ತಿಳಿಸಿದರೂ ಕ್ಯಾರೆ ಎನ್ನದ ಅವರು ಇಂದು ಮಾಧ್ಯಮದ ಮುಖಾಂತರ ನ್ಯಾಯಕ್ಕೆ ಮೊರೆ ಹೋಗಿದ್ದೇವೆ. ಇದನ್ನು ಗಮನಿಸಿದ ಕೂಡಲೇ ಅಧಿಕಾರಿಗಳು ಹಾಗೂ ಇಲ್ಲಿನ ಶಾಸಕರು, ಸಚಿವರು ಅಧಿಕಾರಿಗಳಿಗೆ ಸೂಚನೆ ನೀಡಿ ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸಿ ಮತ್ತೆ ನಮ್ಮ ಗ್ರಾಮ ಅಭಿವೃದ್ಧಿ ಪಡಿಸುತ್ತಾರೆ ಎಂದು ನಂಬಿದ್ದೇವೆ. ಇದರ ಹಿನ್ನೆಲೆಯಲ್ಲಿ ಗ್ರಾಮದ ನೀರಿನ ಟ್ಯಾಂಕ್ ಕೂಡ ಹಳೆಯದಾಗಿದೆ. JJM ಪೈಪ್ಗಳಿಗೆ ನೀರಿನ ಟ್ಯಾಂಕ್ ಕನೆಕ್ಷನ್ ಕೊಟ್ಟಿದ್ದಾರೆ. ಹೀಗೆ ಹತ್ತು ಹಲವಾರು ತಪ್ಪುಗಳು ಮಾಡಿದರೆ ಕೂಡಲೇ ಇವರ ಮೇಲೆ ಕ್ರಮ ಜರುಗಿಸಿ ನಮಗೆ ನ್ಯಾಯ ಒದಗಿಸಿ ಕೂಡಬೇಕೆಂದು ಗ್ರಾಮದ ಮುಖ್ಯಸ್ಥರುಗಳು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅನಿಲ್ ವೀರಶೆಹತಿ ಬಿರಾದಾರ್, ಪಂಢರಿ ನರಸಿಂಗ್ ದಸ್ಕರ್, ಕಿಶೋರ್ ಬಾಬುರಾವ್ ಪಾಟೀಲ್, ಸುಭಾಷ್ ಶಂಕರರಾವ್ ದರೇಗಾಂಗ್, ಬೆಳದಿಂಗಳ ರಾತ್ರಿಯಲ್ಲಿ ಒಂಟಿಯಾಗಿ ವಿಶ್ವನಾಥ ತುಕಾರಾಂ ಪರಾಕೆ, ಶರೋರಾವ್ ಗಂಗಾರಾಮ್ ನಿಪ್ಪೆ, ಸಂಗಮೇಶ್ವರ ಶಾಶರಾವ್ ಬಿರಾದಾರ್ ಉಪಸ್ಥಿತರಿದ್ದರು. ಕ್ಯಾಮೆರಾಮ್ಯಾನ್ ವಿಜಯ್ ಅವರ ತಾಲೂಕಾ ರಿಪೋರ್ಟ್, ಉಪ್ಪೆ ನ್ಯೂಸ್ ಚಾನೆಲ್.
आज आमच्या चिमेगाव गा ग्राममध्ये जे काम चालू आहे JJMचं, गेल्या दोन तीन महिन्यापासून काम चालू आहे. जे काम बिलकुल काही चांगल्या पद्धतीनं झालं नाही. आता या गरिबाच्या घरामध्ये इथं पाणी आता तीन महिन्यापासून त्यांच्या घरामध्ये पाणी चाललं. अक्षरशः त्या माणसाला घरात झोपता येत नाही, ह्याप्रमाणे पाणी आहे पाणी आहे त्याच्या घरामध्ये. तरी काही जर उद्या जर घर पडलं तर याची जिम्मे जिम्मेदारी कोण आहे? या त्याकरता जे JJMचं काम ज्यानं करत आहे त्यांना विनंती आहे की आपण येऊन जे बी आहे ताबडतोब या या ठिकाणी येऊन त्याचं काय दुरुस्ती करावी. बरेचसे आपल्या गावामध्ये सुद्धा जे JJMचं काम झालेलं आहे काही जागी उकरून टाकलं, तिथं काही त्याला नीट करायला तयार नाही. बरेचसे दहा वेळेस आम्ही तुमच्या जय साहेबला सांगितलं, त्यांच्या काम वर्करला सांगितलं, कोणी याच्याकडं लक्ष द्यायला तयार नाहीत. त्यामुळं शेवटी आम्हाला तुम्हाला बोलून घेऊन न्यूज बनवून टाकायची वेळ आलेली आहे. तरी या बघा, ह्या जागी तुम्ही बघू शकता इथं कसलं ह्या ह्या ठिकाणी कसे पाणी साचलेलं आहे. हे परत पाणी आपल्या ह्या घरामध्ये जात आहे. अक्षरशः घरामध्ये पाणी थांबलेलं आहे. प्रत्यक्ष त्या घरामध्ये त्या माणसाला झोपता येत नाही अशी परिस्थिती झालेली आहे इथं. तरी जे कोणी काम करत असेल, साहेब असतील, कोणी काय आपले जे जई असतील, त्यांना विनंती आहे की आपण येऊन ताबडतोब याचे निरीक्षण करावे. परत आपल्या गावामध्ये बरेचसे असं काम ह्यांचं असं झालं की JJMचं काम आमच्या गावात बिलकुल काहीच फेल काम असं झालेलं आहे. बरेचसे गावामध्ये काही उकरून टाकलेले आहेत, तिथं ते काही त्याची सुविधा केली नाहीत. परत पूर्ण गावात कोण्या नळाला पाणी आहे, कोण्या नळाला पाणी नाही, असे JJMचं काम आमच्या गावामध्ये बिलकुल अतिशय वाईट पद्धतीनं काम झालेलं आहे. तरी कृपाळ साहेबांनी याची दखल घ्यावी हे विनंती.
JJM ಕೆಲಸ ಎರಡು ತಿಂಗಳಾಯ್ತು ಕೆಲಸ ಊರಲ್ಲಿ ಜಾರಿಯಾಗಿದೆ.
ಹಾಂ ಸರ್. ಹಾಂ ಸರ್.
ಆದರೂ ಇಲ್ಲಿ ವಾಲ್ಗಳು ಕೂಡ್ಸ್ಯಾರ, ರಬ್ಬರ್ ವಾಲ್ ಕೂಡ್ಸ್ಯಾರ. ಆ ರಬ್ಬರ್ ವಾಲ್ದಿಂದ ಈ ಗರೀಬ ಮನ್ಯಾಗ ನೀರು ಹೊಕ್ಕ್ಯಾವ.
ಹಾಂ ಸರ್.
ಮೂರು ತಿಂಗಳಾಯ್ತು ಅವ ಮನ್ಯಾಗ ಮುಕ್ಲಾಕ ತಯಾರಿಲ್ಲ, ಅವ ಈ ಮನ್ಯಾಗ ಇರ್ಲಾಕ ತಯಾರಿಲ್ಲ.
ಹಾಂ ಸರ್.
ಗುಡಿಯಲ್ಲಿ, ಪಂಚಾಯತಲ್ಲಿ, ಗೌರ್ಮೆಂಟ್ ಶಾಲೆಯಲ್ಲಿ ಹೋಗಿ ಮುಕ್ತಾ ಇದ್ದಾನೆ. ಮತ್ತು ಈ ಜೆ ಜೆ ಎಮ್ ಕೆಲಸ ಏನಾಗ್ಯದ, ಎಲ್ಲ ಖರಾಬ್ ಆಗ್ಯದ. ಯಾವುದು ನಳಿ ನೀರು ಬರ್ತಾ ಇಲ್ಲ, ಯಾವ ಸರಿಯಾಗಿಲ್ಲ.
ಊರಾಗ ಬಿ ಎಲ್ಲ ಖರಾಬ್ ಐತಿ, ಎಲ್ಲ ಕೇದ್ರಿಕ.
ಪೂರಾ ಊರಾಗ ಕೆದರಿಟ್ಟಾವ, ಊರಾಗೆಲ್ಲ ಕೆದರಿಟ್ಟಾವ.
ಹ್ಞೂ
ಅದು ಮುಚ್ಚಲಾಕ ತಯಾರಿಲ್ಲ ಅವರು. ಇದು ಜೆ ಜೆ ಎಮ್ ಕೆಲಸ ಏನದ ಅಂದ್ರೆ ಪೂರ ಫೇಲ್ ಅದ.
ಹ್ಞೂ ಫೇಲ್.
ನಮ್ಗೆ ಅದ್ರದ್ದು ಏನು ಇದು ಇಲ್ಲ. ಅದ್ರ ಈ ವಾಲ್ಗಳು ಏನದ ಅಂದ್ರೆ ರಬ್ಬರ್ ವಾಲ್ ಹಾಕ್ಯಾವ, ಆ ರಬ್ಬರ್ ವಾಲ್ಗಳು ಫೇಲ್ ಅವ.
ಹತ್ತು
ಮತ್ತು ಹಳೆ ಟಾಕಿಗೆ ಕಲೆಕ್ಷನ್ ಕೊಟ್ಟಾರ ಅವ್ರೇನು ಹೊಸ ಟಾಕಿ ಮಾಡಿಲ್ಲ,
ಹ್ಞೂ ಹ್ಞೂ
ಹೊಸ ಟಾಕಿ ಏನು ಮಾಡಿಲ್ಲ. ಆ ಹಳೆ ಕ ಮಾಡಿ ಅದಕ್ಕೆ ಪಂಚಾಯತ್ ಹ್ಯಾಂಡ್ ಓವರ್ ಕೊಡ್ತಾ ಅಂತ ಅಂತಾರೆ. ನಾವು ಊರ್ದವ್ರು ಕೊಡ್ಕೊಳಲ್ಲ.
ಹತ್ತು ಸಲ ಹೇಳಿದ್ರು ಅವ್ರು ಕೇಳ್ಬಾರ್ದು.
ಹತ್ತು ಸಲ ನಾವು ಅವ್ರಿಗೆ ಇದು ಮಾಡಿದೆವು, ಎಲ್ಲನೇ ಮಾಡಿದೆವು. ಮತ್ತು ಊರಾಗಿನ ಸರ್ಪಂಚ್ ಅವ್ರಿಗೆ ಸಹಿತ ನಾವು ಇದು ಮಾಡಿದೆವು. ಅವ್ರು ಭೀ ನಮ್ಮ ಮುಂದೆ ಫೋನ್ ಮಾಡಿ ಅವ್ರಿಗೆ ಹೇಳಿದ್ರು ಭೀ ಅವ್ರಿಗೆ ಕೇಳಕ್ಕೆ ತಯಾರಿಲ್ಲ. ಅವ್ರು ನಮ್ದು ಊರ್ದು ಏನದ ಅಂಬೋದು ಅವ್ರು ಎಲ್ಲ ತಿಳ್ಕೊಂಡಾರ.
ನಿಮ್ಮ ಊರಿಗೆ ಟಾಕಿಗಳು ಎಷ್ಟು ಬಂದವು JJM?
ನಮ್ಮ ಊರಿಗೆ ಟಾ ಒಂದೇ ಟಾಕಿ ಇದು.
ಟಾಕಿ ಒಂದೇ.